ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ಸೊ ಇವತ್ತಿನ ದಿನ ನಾನು ಬಾಂಗಡೆ ಫಿಶಿಂದ ರವಾ ಫ್ರೈನ ಯಾವ ರೀತಿ ಮಾಡೋದು ಮಲೆನಾಡು ಕಡೆ ಸ್ಟೈಲಿಂದ ಅಂತ ತೋರಿಸ್ಕೊಡಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಮೊದಲೇದಾಗಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಸಾಲೆಗೆ ನಾನು ಒಂದು ಎರಡು ಚಮಚದಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಎರಡು ಚಮಚದಷ್ಟು ಕಾರ್ನ್ಫ್ಲವರ್ ಹಿಟ್ಟು, ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ನಾನು ಖಾರದ ಪುಡಿ ಹಾಕ್ಕೊಳ್ಳತ್ತೀನಿ. ಹಂಗೆ ಒಂದು ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಕಾಳು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚದಷ್ಟು ಗರಂ ಮಸಾಲೆ, ಒಂದು ಚಮಚದಷ್ಟು ನಾನು ಜೀರಿಗೆನ ಸ್ವಲ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಕುಟ್ಟಿ. ಸೊ ತರಿ ತರಿಯಾಗಿ ಐತದ, ಅದ್ರ ಮ್ಯಾಲ್ಗಡೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ನಾನು ಇವತ್ತಿನ ದಿನ ಕೊಬ್ಬರಿ ಎಣ್ಣೆಯಿಂದ ಯೂಸ್ ಮಾಡಿಕೊಂಡು ತೋರ್ಸಕತ್ತೀನಿ. ಸೊ ನಿಮ್ಮ ಕೊಬ್ಬರಿ ಎಣ್ಣೆ ಇಷ್ಟ ಇಲ್ಲ ಅಂದರೆ ನಾರ್ಮಲ್ ಎಣ್ಣೆನೇ ಯೂಸ್ ಮಾಡ್ಕೋಬೋದು. ಸೊ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದ್ಮ್ಯಾಗ ನಾನು ಇದಕ್ಕೆ ಒಂದು ಕಪ್ನಷ್ಟು ಹುಣಸೆಹಣ್ಣಿನ ರಸನ ಸೊ ಸ್ವಲ್ಪ ಹಾಕ್ಕೊಂಡು ನಾವು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ನೋಡಿರಿ. ಸ್ವಲ್ಪನೂ ಗಂಟು ಇಲ್ದಂಗೆ ನೀವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ರಂದ್ರೆ ಮಸಾಲೆನ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಂಗೆ ನಾನು ಇದಕ್ಕೆ ಒಂದು ಒಂದು ಚಮಚದಷ್ಟು ಮ್ಯಾಲ್ಗಡೆ ಕಸೂರಿ ಮೆಂತ್ಯನ ಹಾಕ್ಕೊಳ್ಳಾಕತ್ತೀನಿ ತಿಕ್ಬಿಟ್ಟು. ಈ ರೀತಿ ಸ್ವಲ್ಪ ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಸೊ ಸ್ವಲ್ಪ ನೀವು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡಿಟ್ಕೊಳ್ರಿ. ಈ ಕಡೆ ನಾನು ಕಾರವಾರ ಬಾಂಗಡ ತೊಗೊಂಡಿದ್ದೀನಿ. ಸೊ ಬಾಂಗಡೆ ಅಂತ ಕರಿತೀವಿ ನಾವು, ಕಾರವಾರ ಫಿಶ್ ಅಂತ ಕರಿತೀವಿ ಇದಕ್ಕೆ ಈ ಕಡೆ. ಸೊ ಇವಾಗ ನಾನು ಇದ್ರ ಮ್ಯಾಲ್ಗಡೆ ಈ ರೀತಿ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ ಆಳವಾಗಿ ಇಳೀಲಿ ಅಂತ. ಸೊ ಇದನ್ನು ಸ್ವಲ್ಪ ಕ್ಲೀನಾಗಿ ಫಿಶ್ ವಾಶ್ ಮಾಡಿ ಇಟ್ಕೊಂಡಿದ್ದೀರ ಅಂತಂದ್ರೆ ಈ ರೀತಿ ಮಸಾಲೆನ ಸ್ವಲ್ಪ ನೀಟಾಗಿ ಹಚ್ಕೊಳ್ರಿ. ನೋಡಾಕತ್ತಿರಲ್ಲ, ಈ ರೀತಿ ನಾನು ಪ್ರತಿಯೊಂದಕ್ಕೂ ನಾನು ಈ ರೀತಿ ಮಸಾಲೆನ ಹಚ್ಕೊಳ್ಳಾಕತ್ತೀನಿ. ಸೊ ನೀಟಾಗಿ ಮಸಾಲೆ ಹಚ್ಕೊಂಡ್ರೆ ಅಂತಂದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ಒಂದು ಅರ್ಧ ಗಂಟೆ ನಾನು ನೆನೆಯಾಕ ಬಿಟ್ಬಿಡ್ತೀನಂತ. ಈ ಕಡೆ ನಾನು ಒಂದು ಹಂಚನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಾಕತ್ತೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಸೊ ಕರಿಬೇವು ಹಾಕ್ಕೊಂಡು fish fry ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಾಗೆ ನೀವು ಕೂಡ ಸ್ವಲ್ಪ ಹಾಗೇನೂ ಮಾಡ್ಕೋಬೋದು. ನೋಡಾಕತ್ತಿರಲ್ಲ, ಒಂದು ಸ್ವಲ್ಪ ರವೆ ಹಚ್ಕೊಂಡ್ಬಿಟ್ಟು ನಾನು ಈ ಹಂಚ ಮೇಲೆ ಹಾಕ್ಕೊಳ್ತೀನಿ ನೋಡಿರಿ. ಸೊ ನಾನು ಮೊದಲೇದಾಗಿ ನಾನು ಇದನ್ನು ಕರಿಬೇವು ಹಾಕಿ ಮಾಡಿ ತಗೊಂಡಿದ್ದೆ. ಸೊ ಅದು ವಿಡಿಯೋದಲ್ಲಿ ಬಂದಿಲ್ಲ, ಸಾರಿ. ಇವಾಗ ಮೇಲ್ಗಡೆ ಸ್ವಲ್ಪ ನಾವು ಹಿಂಗೆ ಈ ರೀತಿ ರವಾನ ಹಚ್ಕೊಂಡು ಫಿಶ್ಶಿಗೆ ಈ ರೀತಿ ನೀವು ಒಂದೊಂದಾಗಿ ಇಟ್ಟು ಆಮೇಲೆ ಮೇಲ್ಗಡೆ ಎಣ್ಣೆ ಹಾಕ್ರಿ. ಸೊ ಅಂದ್ರೆ ತುಂಬ ಚೆನ್ನಾಗಿ ಬೆಂದತ್ತೆ ನೋಡಿರಿ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ ಅಂತ ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಕೊಂಡು ಒಂದು ಐದರಿಂದ ಒಂದು ಆರು ನಿಮಿಷ ನೀವು ಲೋ ಫ್ಲೇಮ್ ಒಳಗೆ ಬಿಟ್ಬಿಡ್ಬೇಕು ನೋಡಿರಿ. ಸೊ ಅಂದ್ರೆ ಫಿಶ್ಶು ಬೇಗ ಬೆಂದತ್ತೆ. ನೋಡಾಕತ್ತಿರಲ್ಲ, ಮ್ಯಾಲ್ಗಡೆ ಈ ರೀತಿ ಕಲರ್ ಚೇಂಜ್ ಆಗಿರುತ್ತೆ. ಹಿಂಗೆ ಸ್ವಲ್ಪ ಮ್ಯಾಲ್ಗಡೆನೂ ಒಂದು ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇವಾಗ ನಾವು ಇದನ್ನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಹೊಳಸಿ ಹಾಕ್ಕೊಳ್ಳೋಣ ಅಂತ. ಸೊ ನೋಡಾಕತ್ತಿಲ್ಲ, ಈ ರೀತಿ ನಾನು ಹಿಂಗೆ ಹೊಳಸಿ ಹಾಕ್ಕೊಳ್ತೀನಿ. ಒಂದೊಂದು ಫಿಶ್ ನಿಧಾನಕ್ಕೆ ಹಿಂಗೆ ಹೊಳಸಿ ಹಾಕ್ಕೊಂಡ್ರೆ ಅಂದ್ರೆ ಮಸಾಲೆ ಏನೂ ಅಂಟ್ಕೊಂಡಿರಂಗಿಲ್ಲ ನೋಡಿರಿ. ಸೊ ಫಿಶ್ ಬೆಂದಿಲ್ಲ ಹಸಿ ಬಿಸಿಯಾಗಿ ನಾವು ತಕ್ಕೊಳ್ಳೋಕೆ ಹೋದ್ವಿ ಅಂತಂದ್ರೆ ಸೊ ಫಿಶ್ ಕಟ್ಟಾಗತ್ತೆ, ಹಂಗೆ ಮಸಾಲೆ ಕೂಡ ಕಿತ್ಬಿಡತ್ತೆ, ಸೊ ಉದುರು ಬಿಡತ್ತೆ. ಇವಾಗ ಮ್ಯಾಲ್ಗಡೆ ಸ್ವಲ್ಪ ಕರ್ಬೇವು ಹಾಕ್ಕೊಳ್ಳಾಕತ್ತೀನಿ. ಸೊ ಕರ್ಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಕರ್ಬೇವು ಫ್ಲೇವರು ಅದು ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ಎರಡೂ ಸೈಡಿಂದ ಫಿಶ್ನ ನೀವು ಚಂದಾಗ ಬೇಯಿಸ್ಕೊಳ್ರಿ. ನೋಡಾಕತ್ತಿರಲ್ಲ, ಇವಾಗ ಬಾಂಗಡ fish rava fry ಮಸ್ತಂಗೆ ರೆಡಿ ಆಗೈತಿ. ಕಲರು ಕೂಡ ತುಂಬ ಚೆನ್ನಾಗಿ ಬಂದೈತಿ, ಹಂಗೆ ಟೇಸ್ಟ್ ಮಾತ್ರ ಅಂದ್ರೆ ಅನ್ನ ಒತ್ತ ಬಂದೈತಿ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಇವಾಗ ನಾನು ಪ್ಲೇಟ್ಗೆ ನಾನು ಇದನ್ನು ಸರ್ವ್ ಮಾಡ್ಕೊಳ್ತೀನಿ. ಇದು ಅನ್ನ ಸಾಂಬಾರು ಜೊತೆ, ಫಿಶ್ ಸಾಂಬಾರು ಜೊತೆ ಈ ಫಿಶ್ ಫ್ರೈನ ಹಾಗೆ ಕೂಡ ತಿಂತಾಯಿದ್ರು ತುಂಬ ಚೆನ್ನಾಗಿ ಅನಿಸುತ್ತೆ. ಮನೆಯಲ್ಲಿ ಮಕ್ಕಳಿಗೂ ಮಾಡಿಕೊಡ್ರಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸೊ ಮ್ಯಾಲ್ಗಡೆ ಈ ರೀತಿ ಸ್ವಲ್ಪ ಈರುಳ್ಳಿ ಹಚ್ಕೊಂಡು ಈ ಫಿಶ್ನ ತಿಂತಾಯಿದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ಇವಾಗ ನೋಡಿದ್ರಲ್ಲ, ಕಾರವಾರ ಬಾಂಗ್ಡಾ ಫ್ರೈನ ಮಾಡಿ ತೋರ್ಸೀನಿ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ, ನೀವು ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ, ನಮಸ್ಕಾರ.